ನನ್ನ ಹೆಸರು ಡಾಕ್ಟರ್ ಎಂ ಕೃಷ್ಣಪ್ಪ ಅಂತೇಳಿ. ನಾನು ಈ ಇಂಟರ್‌ನ್ಯಾಷನಲ್ ಏಜೆನ್ಸಿ ಫಾರ್ ರಿಹಾಬಿಲಿಟೇಷನ್ ಇಂಡಿಯಾದಲ್ಲಿ ಕಳೆದ ಈ ಫೌಂಡರ್ ಸ್ಟಾಫ್. ನಾನು ಕಳೆದ 38 ವರ್ಷಗಳಿಂದ, ಮೊನ್ನೆ 19ನೇ ತಾರೀಕು ಸಂಸ್ಥೆಗೆ 38 ವರ್ಷಗಳ ತುಂಬ್ತಾ ಇದೆ. ಈ ಒಂದು 38 ವರ್ಷಗಳನ್ನು ಕಾಲ, 38 ವರ್ಷವನ್ನು ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಆರೋಗ್ಯ ಶಿಬಿರನ ಏರ್ಪಡಿಸಿದ್ದೀವಿ. ಹಾಗೆ ನನ್ನ ಕೊಲೀಗ್ ಒಬ್ಬರು ಇತ್ತೀಚೆಗೆ ಒಂದು 5 ತಿಂಗಳಾಯ್ತು ಅವ್ರನ್ನ ತೀರ್ಕೊಂಡು, ಅಂತ ಆನಂದ್ ಅಂತ ಅಂದ್ಬಿಟ್ಟು, ಅವರು ಸ್ಮರಣಾರ್ಥವಾಗಿ ಅವ್ರದ್ದು ಬರ್ತ್ಡೇ 20ನೇ ತಾರೀಕಿತ್ತು, 19ನೇ ತಾರೀಕು ನಮ್ಮದು ಸಂಸ್ಥೆದು ಹುಟ್ಟಿದ ಹಬ್ಬ. ಹಾಗಾಗಿ ಎರಡೂ ಸೇರಿ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇನ್ಸ್ಟೆಂಟ್ ವೆಂಚರ್ಸ್ ಗ್ರೂಪ್ ಅವ್ರನ್ನ ನನ್ನ ಗಣೇಶ್ ಅವರು ಮತ್ತು ಸುರೇಂದ್ರ ಅವರು ನಮಗೆ ನಿರ್ಮಲಾ ಮೇಡಮ್ ಮುಖಾಂತರ ಪರಿಚಯ ಆಗಿ ಈ ಒಂದು ಕಾರ್ಯಕ್ರಮ ಈ ಒಂದು ಮಟ್ಟಕ್ಕೆ ನಡೀಲಿಕ್ಕೆ ಅವರ ಸಹಕಾರ ತುಂಬ ಅಗತ್ಯವಾಗಿ ತುಂಬ ತುಂಬ ಇದೆ. ಅವರ ಹಿಂದೆ ನಮ್ಮ ಬೆನ್ನಿಂದ ನಿಂತಿದ್ದಾರೆ. ಹಾಗಾಗಿ ಈ ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ.
ಸರ್, ಇವತ್ತು ಹೆಲ್ತ್ ಕ್ಯಾಂಪ್ ಏನೇನು ಇದು ಮಾಡ್ಕೊಂಡಿದ್ದೀವಿ?
ಹೆಲ್ತ್ ಕ್ಯಾಂಪಲ್ಲಿ ಮುಖ್ಯವಾಗಿ ಕಣ್ಣು ಪರೀಕ್ಷೆ ಮಾಡ್ತಕ್ಕಂಥದ್ದು, ಕಣ್ಣನ್ನು ಸರ್ಜರಿ ಮಾಡಿಸ್ತಕ್ಕ, ಪೊರೆ ಇರ್ತಕ್ಕಂಥವ್ರಿಗೆ ಕಣ್ಣು ಸರ್ಜರಿ ಮಾಡಿಸ್ತಕ್ಕಂಥದ್ದು, ಥೈರಾಯ್ಡ್ ಚೆಕಪ್ ಇದೆ, BP sugar check ಮಾಡ್ತಾಯಿದ್ದೀವಿ. ಇಷ್ಟು ನಾವು ಇವತ್ತು ಕ್ಯಾಂಪಲ್ಲಿ ನಾವು ಆರ್ಗನೈಸ್.
ಎಷ್ಟು ಜನಕ್ಕೆ ಇದು ಮಾಡ್ತಾ ಇದ್ದೀರಾ ಸರ್? ಇವತ್ತು ಎಷ್ಟು ಜನ ಆಗಮಿಸಿದ್ದಾರೆ ಇವಾಗ?
ಇವತ್ತು ನಾವು ಒಂದು 300ರಿಂದ 350 ಜನನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಬಟ್ ನೋಡ್ತಾ ಇದ್ದರೆ ಯಾಕೋ ಕಡಿಮೆ ಆಗ್ತಾಯಿದೆ ಅನ್ನಿಸ್ತಿದೆ. But still we are expecting more than 300 people.
Sir, ಈ ಕಾರ್ಯಕ್ರಮಕ್ಕೆ ಏನೋ ಗಣ್ಯ ವ್ಯಕ್ತಿ ಭೇಟಿ ಕೊಟ್ಟಿದ್ದಾರೆ ಸರ್?
ಗಣ್ಯ ವ್ಯಕ್ತಿಗಳು ನಾವು ಏರಿಯಾ ನಮ್ಮ ಪ್ರೋಟೋಕಾಲ್ ಪ್ರಕಾರ ನಮ್ಮ MLA ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ತುಂಬ ಕೆಲಸದ ಒತ್ತಡಗಳ ಮಧ್ಯೆ ಅವರು ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಖಂಡಿತ ಬರ್ತಾರೆ ಅವರು. ಕಳೆದ 38 ವರ್ಷಗಳಿಂದನೂ ಈ ಕ್ಯಾಂಪ್ಗಳನ್ನು ನಾವು ಮಾಡ್ಕೊಂಬರ್ತಾಯಿದ್ದೀವಿ.
ಎಲ್ಲೆಲ್ಲಿ ಮಾಡ್ತಾರೆ
ಈಗಾಗಲೇ ಒಂದು 11,000 ಜನಕ್ಕೂ ಜಾಸ್ತಿ ಅಧಿಕ ಜನಕ್ಕೆ ನಾವು ಪೊರೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ದೀವಿ. ಈ ವಿಚಾರದಲ್ಲಿ ನನಗೆ 2015ರಲ್ಲಿ ರಾಜ್ಯ ಸರ್ಕಾರ ಇದನ್ನು ಗುರುತಿಸಿ ನನಗೆ ರಾಜ್ಯ ಪ್ರಶಸ್ತಿನೂ ಸಹ ಕೊಟ್ಟಿರ್ತದೆ.
ನನ್ನ ಒಂದು ಕರಿಯರ್ನ ಬಿಲ್ಡ್ ಮಾಡಿದ ಹಿನ್ನೆಲೆಯಲ್ಲಿ ಸೊ ಅವ್ರ ಜೊತೆ ನಾನು ಅವರ ಸಹಯೋಗದಲ್ಲಿ ನಾನು ಭಾಗಿಯಾಗಬೇಕು ಅನ್ನೋ ಒಂದು ಆಸಕ್ತಿಲಿ ಅವ್ರ ಜೊತೆ ತೊಡಗಿಸ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಇದೇ ಸಹಕಾರದಲ್ಲಿ ಇರಬೇಕು ಅನ್ನೋ ಒಂದು ನಿಲುವಿನಲ್ಲಿ ನಾನಿದ್ದೀನಿ.
ಮೇಡಮ್? ಇದು
ನನಗೆ ಕೃಷ್ಣಪ್ಪ ಸರ್ ಬಗ್ಗೆ ಅಭಿಮಾನ, ಗೌರವ, ಮತ್ತು ಒಂದು ಎಲೆಮರೆಕಾಯಿ ಥರ ನಿಂತ್ಕೊಂಡು ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ಒಂದು ವ್ಯಕ್ತಿತ್ವ ಅಂತ ಅನ್ನಿಸ್ತು. ಯಾವುದೇ ರೀತಿ ಒಂದು ಪ್ರಚಾರ, ತೋರಿಕೆಯ ಒಂದು ಗುಣ ಸ್ವಭಾವ ಅವರಲ್ಲಿಲ್ಲ. ಮಾಡೋವಂಥ ಕೆಲಸವನ್ನು ಜೆನ್ಯೂನ್ನಾಗಿ ಸೊಸೈಟಿಗೆ ಮಾಡುವಂಥ ಒಂದು ಗುಣ ಇರೋರು ಅಂತ ನನಗೆ ಅನಿಸಿನೇ ನಾನು ಅವ್ರ ಜೊತೆ ಸಾಥ್ ಕೊಡೋದಕ್ಕೆ ಇವತ್ತಿನ ದಿನ ಬಂದಿದ್ದೇನೆ. ನಿರ್ಮಲಾ ಅಂತ.
ಆ್ಯಕ್ಚುಲಿ ನಾವು ಇನ್ಸ್ಟೆಂಟ್ ವೆಂಚೂರ್ಸ್ ಗ್ರೂಪ್ ಆಫ್ ಕಂಪ್ನೀಸಿಂದ ಹಾಗೆ ನಮಗೆ ಇಂಟ್ರಡ್ಯೂಸ್ ಮಾಡಿದ್ದು, ರಿಹ್ಯಾಬಿಲಿಟೇಷನ್ ಸೆಂಟರ್ ಇಂಟ್ರಡ್ಯೂಸ್ ಮಾಡಿದ್ದು ಬಂದು ನಿರ್ಮಲಾ ಮೇಡಮ್ಮು. ನಮ್ಮ ಕಂಪ್ನಿನೂ ಸ್ಟಾರ್ಟ್ ಮಾಡಿ ಹತ್ರ ಹತ್ರ ಈಗ 13 ವರ್ಷ ಆಯಿತು. ಸೊ ಈ 13 ವರ್ಷ ಆದಮೇಲೆ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಸ್ವಲ್ಪ ಇನ್ವಾಲ್ವ್ ಆಗಬೇಕಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಿರ್ಮಲಾ ಮೇಡಮ್ ಅವ್ರು ನಮ್ಗೆ ಗೈಡೆನ್ಸ್ ಕೊಟ್ಟು ಕೃಷ್ಣಪ್ಪ ಸರ್ ಇಂಟ್ರೊಡ್ಯೂಸ್ ಮಾಡಿಸೋರು. ಸೊ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ನೋಡಿದ್ವಿ ವಿಷಯಗಳು, ನಾವು ತುಂಬ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಸರಿ, ಅದರಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬೇಕಾದ್ರೆ ಸರ್ ಬಂದ್ಬಿಟ್ಟು ಈ ಥರ ಬರ್ತಾರೆ ಫಂಕ್ಷನಿಗೆ, ನಾವು ಒಂದು ಶಿಬಿರ ಮಾಡೋಣ ಅಂತಿದ್ದೀವಿ ಅಂತ ಹೇಳಿದ್ರು. ಸರಿ ಸರ್, ಅದನ್ನೇನು ಏನಾಗತ್ತೆ ಹೇಳಿ ನಾವು ಜೊತೆಗೆ ಇರ್ತೀವಿ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ.
ನನ್ನ ಹೆಸರು ಎಂ ವಜ್ರಪ್ಪ ಅಂತ.
ಒಂದು ಸೆಕೆಂಡ್. ಹಾಂ, ಹೇಳಿ ಸರ್, ನಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಎಂ ವಜ್ರಪ್ಪ ಅಂತ, ನಾಯಂಡಹಳ್ಳಿಯವರೇ. ಈ ಸಂಸ್ಥೆ ಪ್ರಾರಂಭ ಆದಿಂದನೂ ಇವರು ಒಡನಾಟ ಇತ್ತು ನನಗೆ. ಆದರೆ ಈಗ ಒಂದು ಕಳೆದ ಒಂದು 2-3 ವರ್ಷದಿಂದ ಈ ಸಂಸ್ಥೆಯ ಟ್ರೆಸರರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವ್ರು ಮಾಡ್ತಿರೋಂಥ ಈ ಸೋಷಿಯಲ್ ವರ್ಕ್ಗೆ ಸಾಮಾನ್ಯವಾಗಿ ಇವ್ರು ಮಾಡೋಂಥ ಎಲ್ಲ ಕ್ಯಾಂಪ್ಗಳಲ್ಲೂ ನಾನು ಸಹಾಯ ಸಹಕಾರ ಜೊತೇಲಿದ್ದೀನಿ. ಇವತ್ತು ಇವರು ಶಕ್ತಿ ಮೀರಿ ಎಲ್ಲನೂ ಆರ್ಗನೈಸ್ ಮಾಡಿದ್ದಾರೆ. ನಾವೊಂದು 300 ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಲೋಕಲ್ MA Priyakrishna ಅವ್ರನ್ನೂ ನಾವು ಕೇಳಿದಾಗ ಅವ್ರು ಸಂತೋಷವಾಗಿ ಬಿಲ್ಡಿಂಗನ್ನು ಇದು ಮಾಡಿದ್ರು. ಅವರು ಬರ್ತೀನಿ ಕ್ಯಾಂಪ್ಗೆ ಅಂತ ಹೇಳಿದ್ದಾರೆ. We are expecting on any moment you may come. ಇವ್ರು ಬರ್ತಾರೆ ಏನು ಯಾವುದೋ ಕ್ಷಣದಲ್ಲಾದರೆ. ಅದರಿಂದ ಇದೆಲ್ಲ ನೋಡಿ ಸಾಮಾನ್ಯಿಕವಾಗಿ ಮಾಡ್ತಿರೋ ಈ ಕೆಲಸಕ್ಕೆ ಸಂತೋಷ ಅನ್ನಿಸುತ್ತೆ. ನಿಮ್ಮ ಸಹಕಾರ ನಿಮ್ಮೆಲ್ಲದನ್ನು ಈ ಪ್ರಚಾರದ ಬಗ್ಗೆನೂ ನಮಗೆ ಹೆಮ್ಮೆ ಅನಿಸುತ್ತೆ. Thank you all.